ನಮಸ್ಕಾರ ವಿಶಿಷ್ಟ ಕ್ರಾಂತಿ ಚಾನಲ್ಗೆ ಸ್ವಾಗತ ನಾನು ವಿನಾಯಕ್ ಇವತ್ತು ಅಂದರೆ ಕಾಗವಾಡ ಏನು ತಾಲೂಕಿನ ಡಿ ಸಿ ಸಿ ಬ್ಯಾಂಕಿಗೆ ಒಂದು ಶಾಸಕರಾದ ಮಾನ್ಯ ರಾಜು ಕಾಗೆ ಅವರು ಸ್ಪರ್ಧೆ ಮಾಡಿದರು ಇನ್ನೊಂದು ಸನ್ಮಾನ್ಯ ಶ್ರೀನಿವಾಸ್ ಪಾಟೀಲ್ ಅವರು ಸ್ಪರ್ಧೆ ಮಾಡಿದರು ಸೊ ಇವತ್ತು ಅಂದರೆ ಉಸ್ತುವಾರಿ ಮಂತ್ರಿಯಾದ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು ರಾಜು ಕಾಗೆ ಅವರು ಶ್ರೀಮಂತ್ ಪಾಟೀಲ್ರು ನಾವು ಶ್ರೀನಿವಾಸ್ ಅವರೆಲ್ಲ ಚರ್ಚೆ ಮಾಡಿ ಜಿಲ್ಲಾ ಉಸ್ತುವಾರಿ ಮಂತ್ರಿ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು ಶ್ರೀನಿವಾಸ್ ಅವರು ನಾಮಪತ್ರ ಹಿಂಗೆ ತಕ್ಕೋಬೇಕು ರಾಜು ಕಾಗೇವನ ಅವಿರೋಧ ಆಯ್ಕೆ ಹೇಳಿ ನಮಗೆಲ್ಲ ಅವರು ಒಂದು ಆದೇಶ ಮಾಡಿದರು ಅದಕ್ಕೆ ಬ್ಯಾಂಕಿಗೆ ಬಂದು ಶ್ರೀನಿವಾಸ ಅವ್ರನ್ನು ಕಾಗವಾರದಿಂದ ಹಿಂದಿ ಸರಿದು ರಾಜು ಕಾಗೇವ್ ಅವಿರೋಧ ಆಯ್ಕೆ ಮಾಡೋಕ್ಕೆಲ್ಲ ಸಹಕಾರ ಕೊಟ್ಟಿದ್ವಿ ಅಂದರೆ ಸತೀಶ್ ಏನಂದ್ರೆ ರಾಜು ಕಾಗೆ ಅವರು ಭಾಳ ಸೀನಿಯರ್ ಇದಾರು ಅಂದ್ರೆ ಆ ಭಾಗದಲ್ಲಿ ಶಾಸಕರು ಇದ್ದಾರು ಶ್ರೀನಿವಾಸ್ ಅವ್ರಿಗೆ ಮುಂದೆ ಅವಕಾಶ ಐತಿ ನಾವು ಮಾಡೋಣ ಆದರೆ ಅವ್ರನ್ನಂದ್ರೆ ಅವ್ರ ಹಿರಿಯ ಸೊ ಮತ್ತು ಸ್ವಲ್ಪ ಅವ್ರ ಹೆಲ್ತ್ ಇಶ್ಯೂ ಎಲ್ಲ ಇರೋದ್ರಿಂದ ಅವ್ರಿಗೆ ಭಾಳ ಇಲೆಕ್ಷನ್ ಒರ್ಶಾಡಿ ತ್ರಾಸು ಕೊಡಕ್ಕೆ ಹೋಗ್ಬಾರೀ ಅವ್ರಿಗೆ ಸಹಕಾರ ಕೊಡೋದ್ ಮಾನ್ಯ ಉಸ್ತುವಾರಿ ಸಚಿವರ ಒಂದ್ರ ಆದೇಶ್ ಮೇರೆಗೆ ರಾಜು ಕಾಗೆ ಅವ್ನವಿರೋದು ಆಯ್ಕೆ ಮಾಡಿದೀವಿ ಮುಂದಿನ ದಿನ ಕಾ ಕಾಗವಾಡ ಏನು ತಾಲೂಕ್ ಬರ್ತಾ ರೈತರ ರೈತರ ಸೊ ರಾಜು ಕಾಗೆ ಅವರು ಶ್ರೀಮಂತ್ ಪಾಟೀಲ್ ಅವರು ಶ್ರೀನಿವಾಸ್ ಪಾಟೀಲ್ ಅವರು ಎಲ್ಲರೂ ಕೂಡ ರೈತರಿಗೆ ಆಗೋ ಕೆಲಸ ಮಾಡೋಕತ್ತ ಅಂದ್ಕೊಂಡರು ಎಲ್ಲದು ಮೀಟಿಂಗ್ ಆಗಿದೆ ಅದಕ್ಕೆ ಇದನ್ನೆಲ್ಲ ಸರಿ ಈಗಾಗಲೇ ನಮ್ಮ ಅಂದರೆ ಗುಂಪಿನ ಅಂದ್ರೆ ಇವತ್ತು ಚಂಡ್ರಾಜ್ ಶೆಟ್ಟಿ ಹೊಳಿ ಅವ್ರದ್ದು ಅವಿರೋಧ ಆಯ್ಕೆ ನಮ್ಮ ಕಡೆ ಗುಂಪಿನೂ ಏಳು ಅವಿರೋಧ ಆಯ್ಕೆ ಆದಿವಿ ಒಂದು ಗಣೇಶ್ ಹುಕ್ಕಿಯವರಾಗಿದ್ದರು ಮತ್ತು ರಾಜು ಕಾಗೆ ಅವರಂದ್ರೆ ಉಸ್ತುವಾರಿ ಸಚಿವರು ಆದೇಶ ಮಾಡಿದ್ರು ಅವರೇ ಅವಿರೋಧ ಇನ್ನು ಮೋಸ್ಟ್ಲಿ ಒಂದು ಏಳಕ್ಕೆ ಚುನಾವಣೆ ನಡೀತವು ಅವನು ಚುನಾವಣೆ ಸಮಾಧಾನ ಮಾಡಿಬಿಟ್ಟು ಒಟ್ಟು ನಾ ಏನಿಲ್ಲ ಬ್ಯಾಂಕ್ ಎಲ್ಲರೂ ರೈತರ ಆಶೀರ್ವಾದದಿಂದ ಜನರ ಆಶೀರ್ವಾದಿಂದ ಮುಂದಿನ ಐದು ವರ್ಷಕ್ಕೆ ಅಗ್ರಿ ಚೊಕ್ಕ ಅಂದರೆ ಕ್ಲೀನ್ ಆಡೈತೆ ಕೊಡುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತು ಅದಕ್ಕೆ ಉಸ್ತುವಾರಿ ಮಂತ್ರಿ ಅವರಿಂದ ಇವತ್ತು ಕಾಗವಾಡ ತಾಲೂಕನ್ನು ಅವಿರೋಧ ಹಾಕಿ ಆಗ್ತಾರೆ ಇಲ್ಲ ಎಲ್ಲಾನು ಪ್ರಯತ್ನ ಅಂದ್ರೆ ಕಾಗವಾಡ ಅತನಿನೂ ಅವರದ ಆಯ್ಕೆ ಆಗ್ಬೇಕು ನಮ್ ಇಚ್ಛೆ ಆಯ್ತು ಆದ್ರೆ ಅತನಿ ಆಗಾಕಂದ್ರೆ ಸಾಧ್ಯ ಇಲ್ಲ ಅಂತ ಅನ್ಸಾತ್ರಿ ಕಾಗವಾಡರ ನಾವೆಲ್ಲ ಮಾಡ್ತೀವಿ ಇದನ್ನ ಮಾಡತ್ರಿ ರಾಮದೂರ್ ಅನ್ ಘೋಷೆ ಮೂರ್ ಜನ ಉಳಿಬಹುದು ಕಣದಲ್ಲಿ ಅಂತೈತ್ರಿ ಬಯಲ ಇಬ್ರು ಉಳಿಬಹುದು ಚಿತ್ತೂರು ಇಬ್ಬರು ಇರ್ಬೋದು ರಾಯಭಾಗನೂ ಇಬ್ಬರು ಇಳಿಬೋದು ನಿಪ್ಪಾನಿನೂ ಇಬ್ಬರು ಇರ್ಬೋದು ಅಥ್ನೇ ಹಿಂಗೈತಿ ಮೋಸ್ಟ್ಲಿ ಒಂಬತ್ತಂತೆ ಅಂತ ವಿರೋಧ ಆಯ್ಕೆ ಆದಂಗೆ ಆಗಿ ರೀ ಇನ್ನು ಏಳಕ್ಕೆ ಚುನಾವಣೆ ನಡೀತಾವೆ ಅವು ಚುನಾವಣೆ ಎಲ್ಲರೂ ಯಾಕೆಂದರೆ ಎಲ್ಲ ನಮ್ಮವ್ರ ಇರ್ತಾರೆ ಸಮಾಜದಲ್ಲಿ ಶಾಂತಿ ಎಲೆಕ್ಷನ್ ಮಾಡೋಣ ಒಂದು ಮತದಾರ ಯಾರಿಗೆ ಆಶೀರ್ವಾದ ಮಾಡ್ತಾರಲ್ಲ ಅದಕ್ಕೆ ಏನಿಲ್ಲ ಮುಂದಿನ ಐದು ವರ್ಷ ಬ್ಯಾಂಕ್ನಲ್ಲಿ ಭಾಳ ಉನ್ನತ ಮಟ್ಟಕ್ಕೆ ಬೆಳೆಸುವಂಥ ಎಲ್ಲರೂ ಕೂಡ ಜಿಲ್ಲಾನ ಎಲ್ಲಾ ಲೀಡರ್ಗಳು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅದಕ್ಕೆ ಇವತ್ತಂದ್ರೆ ಸನ್ಮಾನ್ಯ ಸತೀಶ್ ಜಾರು ಉಸ್ತುವಾರಿ ಮಂತ್ರಿಯವರ ಆದೇಶದ ಮೇರೆಗೆ ಕಾಗವಾಡ ತಾಲೂಕನ್ನ ರಾಜು ಕಾಗೇವ್ ಅವಿರೋಧ ಆಯ್ಕೆ ಮಾಡ್ತಾ ಇದ್ವಿ ಎಲ್ಲರೂ ವಿಡ್ರಾ ಮಾಡ್ಕೊಂಡ್ರಿಗ್ರಿ ಎಲ್ಲರೂ ವಿಡ್ರಾ ಮಾಡ್ಕೊಂಡ್ರಿ ಈಗ ನಮ್ದಾದ ಗುಂಪಿಂದ ಅನ್ನೋದು ಯುವಕ ಕ್ಲಿಯರ್ ನಮ್ಮವ್ರ ಅವಿರೋಧ ಆಯ್ಕೆ ಆದ್ರಿ ಗಣೇಶ್ ಹುಕೀರಿ ಅವರು ಕಾಮನ್ ಚಂಡೀರ್ದಾಗ ಅವರು ಅವಿರೋಧ ಆದ್ರು ರಾಜು ಕಾಗೆ ಅವರು ಉಸ್ತುವಾರಿ ಮಂತ್ರಿ ಅವ್ರ ಆದೇಶ ಮೇಲೆ ಮಾಡಿದ್ರ ಅಂದ್ರ ಉಸ್ತುವಾರಿ ಅವ್ರ ಕ್ಯಾಂಡಿಡೇಟ್ ಅಂತೂ ನಮ್ದು ಲೆಕ್ಕ ಲೆಕ್ಕಾಗಿರ್ತಾರ ಈಗ ಎಲ್ಲರೂ ನಮ್ಮ ಬಂದಾಗ ಬರ್ತಾರ ಆಮೇಲೆ ಇಲೆಕ್ಷನ್ ಆದ್ರೆ ಈಗ ಎಲ್ಲರೂ ಇಲೆಕ್ಷನ್ ಐತೈತಿ ನಾಳೆ ಎಲ್ಲ ಬನ ಕೂಡ ಕೆ ಎಲ್ಲರೂ ಕೂಡಿ ಚಂದಂಗೆ ಬ್ಯಾಂಕ್ ನಡ್ಸ್ಕೊಂಡ್ರಿ ಜಗಳ ಎಲ್ಲಿ ತಗರಿ ಇಲೆಕ್ಷನ್ ಆಗೋತಕ್ಕ ಇಲೆಕ್ಷನ್ ಜಗಳ ಬಿಡೋದು ಡೆವಲಪ್ಮೆಂಟು ಬ್ಯಾಂಕಿನ ಹಿತ ಒಳ್ಳೆ ಕೆಲಸ ಮಾಡ್ಕೊತ ಹೋಗ್ತಾರೆ ಬಹುಶಃ ಚುನಾವಣೆ ಆಗ್ತಾವ್ರಿ ಇಷ್ಟೆಲ್ಲ ಆಗಿದಾವೆ ಬಟ್ ಎಲ್ಲನೂ ಸಮಾಧಾನ ಮಾಡಕ್ಕೆ ಪ್ರಯತ್ನ ಮಾಡ್ತೀವಿ ಚುನಾವಣೆ ಎಲ್ಲ ಧನ್ಯವಾದ ಏನ್ರಿ